ನಲ್ಲಿ ವಿಶ್ರಾಂತಿಯನ್ನು ಪಡಿತಾ ಇದೆ. ಆ ದೇಹವನ್ನು ನೀವು ನೋಡ್ತಾ ಇದ್ದೀರಾ. ಜೊತೆಗೆ ಇದು ನೀವು ಆರೋಗ್ಯವಂತರ ಅಂತ ವಿಚಾರ ಮಾಡಿಕೊಳ್ಳುವಂತಹ ಒಂದು ಸಮಯವಾಗಿದೆ. ಮೊದಲನೇದು, ನನಗೆ ಸದೃಢವಾದಂತಹ ಶರೀರವಿದೆಯೇ ಕನ್ಫರ್ಮ್ ಮಾಡ್ಕೊಳ್ಳಿ. ಎರಡನೆಯದು, ನನ್ನ ಶ್ವಾಸ ಹೇಗಿದೆ? ಶ್ವಾಸ ಕ್ರಮಬದ್ಧವಾದಂತಹ ಒಂದು ಶ್ವಾಸ ಬಹಳ ಮುಖ್ಯ. ಹಾಗೆ ನಿಮಗೆಲ್ಲರಿಗೂ ಪ್ರಶಾಂತವಾದಂತಹ ಮನಸ್ಸಿದೆಯಾ? ನಿಮ್ಮ ಮನಸ್ಸು ಪ್ರಶಾಂತವಾಗಿದೆಯಾ? ಪೀಸ್ಫುಲ್ ಆಗಿದೆಯಾ? ಗಮನಿಸಿ. ನಿಮ್ಮ ಭಾವನೆಗಳ ಮೇಲೆ ನಿಮಗೆ ಸಂಯಮ ಇದೆಯಾ? ಕಂಟ್ರೋಲ್ ಇದೆಯಾ? ಅಥವಾ ನಿಮ್ಮ ಭಾವನೆಗಳನ್ನು ಹೇಗೆ ಬೇಕು ಹಾಗೆ ಹರಿಯ ಬಿಡ್ತಾ ಇದ್ದೀರಾ? ಅದು ಯಾವುದೇ ರೀತಿಯ ಭಾವನೆಗಳಾಗ್ಬೋದು. ಆಧ್ಯಾತ್ಮಿಕ ಭಾವನೆಗಳಿಗೆ ಯಾವತ್ತೂ ಯಾವುದೇ ಕಂಟ್ರೋಲ್ ಇಲ್ಲ. ಆದರೆ ಲೌಕಿಕ ಬದುಕಿನಲ್ಲಿ ಲೌಕಿಕ ಭಾವನೆಗಳಿಗೆ, ಸಾಂಸಾರಿಕ ಜೀವನದಲ್ಲಿ ಸಾಂಸಾರಿಕ ಭಾವನೆಗಳಿಗೆ, ಸಾಮಾಜಿಕವಾಗಿ ಸಾಮಾಜಿಕ ಜೀವನದಲ್ಲಿ ಸಾಮಾಜಿಕ ಭಾವನೆಗಳಿಗೆ ಖಂಡಿತ ಸಂಯಮ ಬೇಕು. ಹಾಗೆ ಪ್ರಶಾಂತ ಭಾವದಿಂದ ಎಲ್ಲ ಕಾರ್ಯವನ್ನ ಮಾಡುವಂತಹ ಒಂದು ವಿವೇಚನ ಶಕ್ತಿ ನಿಮ್ಮಲ್ಲಿ ಇದೆಯಾ? ನೀವು ಸದಾ ಆನಂದವಾಗಿರ್ತೀರಾ? ಆ ಆನಂದಮಯ ಜೀವನವನ್ನ ನಡೆಸುವಂತಹ ಪ್ರಜ್ಞೆ ನಿಮ್ಮಲ್ಲಿ ಇದೆಯಾ? ಯಾವುದೇ ಕಾರಣಕ್ಕೂ ನಾನು ನನ್ನ ದುಃಖವನ್ನು ತೋಡಿಕೊಳ್ಳುವುದಿಲ್ಲ. ಯಾವುದೇ ಕಾರಣಕ್ಕೂ ನಾನು ನನ್ನ ಕೋಪವನ್ನು ಹೊರಬಿಡಲು ಬಿಡುವುದಿಲ್ಲ, ಹೊರಗೆಡುವುದಿಲ್ಲ. ನನ್ನಲ್ಲಿ ಸಂಯಮವಿದೆ. ಶಾಂತಿಯುತವಾದ ಮನಸ್ಸಿನಿಂದ ಆನಂದದಾಯಕವಾಗಿ ವಿವೇಚನ ಶಕ್ತಿಯನ್ನು ಬಳಸಿಕೊಂಡು ನನ್ನ ವೃತ್ತಿ ಜೀವನವಾದರೂ ಸರಿ, ವೈಯಕ್ತಿಕ ಜೀವನವಾದರೂ ಸರಿ, ಸಾಮಾಜಿಕ ಜೀವನವಾದರೂ ಸರಿ ನಿಭಾಯಿಸಬಲ್ಲೆ ಎಂಬ ಮನಸ್ಸು ನಿಮ್ಮದಾಗಿದೆಯಾ? ಗಮನಿಸಿಕೊಳ್ಳಿ. ದಿನದಿಂದ ದಿನಕ್ಕೆ, ದಿನದಿಂದ ದಿನಕ್ಕೆ ಇದು ದೇಹದ ಬದಲಾವಣೆಯಲ್ಲ. ಯೋಗ ಎಂದರೆ ದೇಹದ ಬದಲಾವಣೆಯ ಜೊತೆಗೆ ಮಾನಸಿಕ ಬದಲಾವಣೆ ಬಹಳ ಮುಖ್ಯ.
ಮಾನಸಿಕವಾಗಿ ನಾನು ಹೇಗೆ ಬದಲಾಗಿದ್ದೇನೆ, ಅದನ್ನೇ, ಆ ಬದಲಾವಣೆಯನ್ನೇ ನಾವು ಟ್ರಾನ್ಸ್ಫಾರ್ಮೇಶನ್ ಅಂತ ಹೇಳ್ತೇವೆ ಯೋಗದಲ್ಲಿ. ನಾವೆಲ್ಲರೂ ದೇಹಕ್ಕೆ ಸದಾಕಾಲ ಬಹಳ ಆಕರ್ಷಿತರಾಗಿರ್ತೇವೆ. ಮನಸ್ಸಿಗೆ ಆಕರ್ಷಣೆಯನ್ನ ಹೊಂದಿ ಅಂತ ಬಾಯಿ ಪದದಲ್ಲಿ ಹೇಳಿದ್ರೆ ಅದು ಅರ್ಥ ಆಗೋದಿಲ್ಲ. ಹಾಗಾಗಿ ಯೋಗದ ಮುಖೇನ ನಿಮ್ಮ ದೇಹದ ಆಕರ್ಷಣೆಗೆ ಒಳಪಡಿಸಿ ನಿಮಗೆ ಅರಿವಿಲ್ಲದೆ ನಿಮ್ಮ ಮಾನಸಿಕ ಸ್ಥಿತಿಯನ್ನ ಬದಲಾಯಿಸುವ ಹಂತವೇ ಈ ಯೋಗ. ಅದನ್ನ ಪ್ರಸಾದ ರೀತಿಯಲ್ಲಿ ನಾವು ಸ್ವೀಕಾರವನ್ನ ಮಾಡಬೇಕಾಗುತ್ತೆ.